ಅಕಾಲಿಕ ಮಳೆ ಬಿರುಗಾಳಿಗೆ ಬೆಳೆ ಹಾನಿಯಾಗಿದೆ. ಬಿಸಿಲಿಗೆ ತಂಪೆರೆದಂತಹ ವರುಣ ಎನ್ನುವಷ್ಟರಲ್ಲಿ ಅವಘಡ ಸಂಭವಿಸಿದೆ. ಸಾವಳಗಿ ಗ್ರಾಮದಲ್ಲಿ ಒಣದ್ರಾಕ್ಷಿ ಘಟಕ ಹಾನಿಯಾಗಿದೆ. ಒಣದ್ರಾಕ್ಷಿ ಘಟಕ ಹಾನಿಯಿಂದಾಗಿ ಲಕ್ಷಾಂತರ ರೂಪಾಯಿ ನಷ್ಟವಾಗಿದೆ. ಕೇಶವ್ ಜಾಧವ್, ಅನಿಲ್ ಬಬಲೇಶ್ವರ, ಉಮೇಶ್ ಜಾಧವ್, ಶಿವಾಜಿ ಜಾಧವ್ ಎಂಬುವರ ಒಣದ್ರಾಕ್ಷಿ ಘಟಕ ಸಂಪೂರ್ಣವಾಗಿ ಹಾನಿಯಾಗಿದೆ. ನೋಡಿ, ಅಕಾಲಿಕ ಮಳೆಯಿಂದಾಗಿ ಬಿರುಗಾಳಿಗೆ ಬೆಳೆ ಹಾನಿಯಾಗಿರುವಂಥದ್ದು. ಕಂಟಿನ್ಯೂಸ್ ಆಗಿ ಮಳೆ ಬಂತು ಅವತ್ತು, ಒಂದು ಫೈವ್ ಅವರ್ಸ್ವರೆಗೂ ಕೂಡ ಕಂಟಿನ್ಯೂಸ್ ಆಗಿ ಮಳೆ ಬಂದಿರುವಂಥದ್ದು. ಸಂಜೆಯಿಂದ ರಾತ್ರಿ ಹನ್ನೊಂದು ಗಂಟೆವರೆಗೂ ಕೂಡ ಮಳೆ ಬಂದಿರುವಂಥದ್ದು. ಬಿಸಿಲಿಗೆ ತಂಪೆರೆದಂತಹ ವರುಣ ಅಂತ ಹೇಳಿ ಅನ್ಕೊಳ್ಳೋ ಅಷ್ಟೊತ್ತಿಗೆ ಅವಘಡ ಸಂಭವಿಸಿಬಿಟ್ಟಿದೆ. ಸಾವಳಗಿ ಗ್ರಾಮದಲ್ಲಿ ಒಣದ್ರಾಕ್ಷಿ ಘಟಕ ಹಾನಿಯಾಗಿದೆ. ಒಣದ್ರಾಕ್ಷಿ ಘಟಕ ಹಾನಿಯಿಂದಾಗಿ ಲಕ್ಷಾಂತರ ರೂಪಾಯಿ ನಷ್ಟ ಆಗಿದೆ. ಕೇಶವ್ ಜಾಧವ್, ಅನಿಲ್ ಬಬಲೇಶ್ವರ, ಉಮೇಶ್ ಜಾಧವ್, ಶಿವಾಜಿ ಜಾಧವ್ ಎಂಬುವರ ಒಣದ್ರಾಕ್ಷಿ ಘಟಕ ಹಾನಿಯಾಗಿದೆ.
ಇವತ್ತು ಮಧ್ಯಾಹ್ನ ಸಾಯಂಕಾಲ.